Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇದು ಸಂಡೇ ವ್ಲಾಗ್ ಆಗಿದೆ. ಇವತ್ತು ಬ್ರೇಕ್ಫಾಸ್ಟಿಗೆ ಹೊರಗಡೆ ಹೋಗಿಲ್ಲ ನಾವು, ಯಾಕಂದರೆ ನನಗೆ ಸ್ವಲ್ಪ ಹುಷಾರಿಲ್ಲ. ಹುಷಾರಿಲ್ಲ ಅಂದರೆ ಏನಂತ ಗೊತ್ತಿಲ್ಲ, ತುಂಬ ಸುಸ್ತಾಗ್ತಾ ಇದೆ. ಹಂಗಾಗಿ ಹೊರಗಡೆ ಹೋಗಿಲ್ಲ ನಾನು. ಸೊ ಹಾಸ್ಪಿಟ್ಲಿಗೆ ಹೋಗಬೇಕು, ಹೋಗ್ಬಿಟ್ಟು ಏನಾಗಿದೆ ಅಂತ ಕೂಡ ಚೆಕ್ ಮಾಡ್ಕೋಬೇಕು. ಸೊ ಅದಕ್ಕೆ ಬ್ರೇಕ್ಫಾಸ್ಟ್ ತಂದರು ಹೊರಗಡೆಯಿಂದ, ಇಡ್ಲಿ ತಂದರು. ಸೊ ಇಡ್ಲಿನೇ ತಿಂದು ಮಲ್ಕೊಂಡ್ಬಿಟ್ಟೆ ನಾನು. ಮಲಗಿದವಳು ಸುಮಾರು ಒಂದು 2:30 ಟೈಮ್ ಇರಬೇಕು, ಆವಾಗ ಎದ್ದಿದ್ದೀನಿ. ಯಾಕಂದರೆ ತುಂಬ ಅಂದರೆ ತುಂಬ ತಲೆನೋವು. 2:30ಗೆ ಎದ್ದ ಮೇಲೆ ಹೋಗಿ ಚಿಕನ್ ತಂದು ಈಗ ಅಡುಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಎಲ್ಲ ಕ್ಲೀನ್ ಮಾಡಿಕೊಂಡೆ ಕೌಂಟ್ರ್ ಟಾಪ್ ಎಲ್ಲ. ಹಾಗೆ ಏನೇನು ಬೇಕು ನೋಡಿ ಅದನ್ನೆಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನು ಯಶ್ಗೆ ಲಾಸ್ಟ್ ವೀಕೆ ಹೇಳಿದೆ ಚಿಲ್ಲಿ ಚಿಕನ್ ಮಾಡ್ತೀನಿ ಅಂದ್ಬಿಟ್ಟು. ಸೊ ಹಂಗಾಗಿ ಚಿಲ್ಲಿ ಚಿಕನ್ ಮಾಡ್ತಾಯಿದ್ದೀನಿ. ಇನ್ನು ಮಾಡಿಕೊಟ್ಟಿಲ್ಲ ಅಂತಂದರೆ ಅವನು ಇನ್ನೂ ಶುರು ಮಾಡ್ತಾನೆ. ಅವನಿಗೆ ಗ್ರೀನ್ ಸಾರು ಬೇರೆ ಬೇಕು ಅಂತಂದ. ಗ್ರೀನ್ ಸಾರು ನಮ್ಮ ಮಮ್ಮಿ ಮಾಡೋರು, ಅದನ್ನು ನಾನು ಈ ಮನೆಗೆ ಬಂದಮೇಲೆ ಮಾಡೇ ಇಲ್ಲ. ಗ್ರೀನ್ ಸಾರು ಮತ್ತು ಅಂದರೆ ಗ್ರೀನ್ ಚಿಕನ್ ಸಾರು ಮತ್ತು ಇಡ್ಲಿ ಮಾಡು ಅಂತಂದ. ನಾನು ಅಂದೆ ನೆಕ್ಸ್ಟ್ ವೀಕ್ ಮಾಡಿಕೊಡ್ತೀನಿ ಯಶು, ಇವತ್ತು ಯಾಕೋ ನನಗೆ ಆಗ್ತಾಯಿಲ್ಲ, ಜಸ್ಟ್ ಸಿಂಪಲಾಗಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಇವಾಗ ಅಡುಗೆನ ಶುರು ಮಾಡಿದ್ದೀನಿ. ನಮಗೆ ಅಡುಗೆ ಮಾಡಬೇಕು ಅಂದರೆ ಜಾಸ್ತಿ ಟೈಮ್ ತೊಗೊಳ್ಳೋದು ಅಡುಗೆ ಮಾಡೋದಲ್ಲ, ಈ ಚಾಪಿಂಗ್ ಕೆಲಸ. ಸೊ ಇದು ಒಂದು ಆಗಿಬಿಟ್ರೆ ಅಡುಗೆ ಎಲ್ಲ ಈಸಿಯಾಗಿ ಮಾಡಿಬಿಡ್ಬೋದು. ಸೊ ಈರುಳ್ಳಿ ಟೊಮೆಟೊ ಎಲ್ಲ ಚಾಪ್ ಮಾಡಿ ಇಟ್ಕೋತಾ ಇದ್ದೀನಿ. ಟೊಮೆಟೊ ಜಾಸ್ತಿ ತೊಗೊಂಡಿಲ್ಲ, ಒಂದು ಮೂರೇ ಮೂರು ತೊಗೊಂಡಿದ್ದೀನಿ. ವೈಟ್ ಕುಷ್ಕ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಂಗಾಗಿ ಮೂರೇ ಮೂರು ಟೊಮೆಟೊ ತೊಗೊಂಡು ಈ ಉದ್ದುದ್ದಕ್ಕೆ ಚಾಪ್ ಮಾಡ್ಕೋತಾ ಇದ್ದೀನಿ. ಮೊದಲು ಸಂಡೇ ಆದರೆ ಚಿಕನಲ್ಲಿ ಎಷ್ಟೊಂದು ವೆರೈಟಿ ಮಾಡ್ತಾಯಿದ್ದೆ. ಅವಾಗ ಮಮ್ಮಿ ಇದ್ರಲ್ಲ, ಸಾರು, ಫ್ರೈ, ಫಿಶ್ಶು ಎಲ್ಲ ಮಾಡ್ತಾಯಿದ್ವಿ. ಸೊ ಯಾಕೆ ಅಂತಂದರೆ ಅವಾಗ ಜಾಸ್ತಿ ಚಿಕನ್ ತರ್ತಾಯಿದ್ವಿ, ಸುಮಾರು ಒಂದು 2 kg. ಅವಾಗ ನಮ್ಮ ಮನೇಲಿ ಒಂದು ನಾಯಿ ಕೂಡ ಇತ್ತು ನೋಡಿ, ಅದಕ್ಕೆ ಡೈಲಿ ನಾವು ನಾನ್ ವೆಜ್ಜೇ ಕೊಡ್ತಾ ಇದ್ದಿದ್ದು. ಅದಕ್ಕೋಸ್ಕರ ಅಂತಲೇ ನಾವು ಸಂಡೇ ಆದರೆ ಜಾಸ್ತಿ ಮಾಡ್ತಾ ಇದ್ದಿದ್ದು. ಉಳಿದ್ರೆ ಕೂಡ ಆ ನಾಯಿ ಹೆಸರು ಸ್ನೂಪಿ, ಅದು ಬಂದು ತಿಂದ್ಬಿಡೋದು. ನಾವು ಯಾವಾಗ ಯಾವಾಗ ನಾನ್ ವೆಜ್ ಮಾಡ್ತೀವಲ್ಲ, ಬಂದು ಬಂದು ಅಡುಗೆ ಮನೇಲಿ ಕುತ್ಕೊಂಡು ಬಿಡೋದು. ಸೊ ನಾನು ಎಷ್ಟು ಹೋಗು ಹೋಗು ಅಂದರೂ ಕೂಡ ಹೋಗ್ತಾ ಇರಲಿಲ್ಲ. ಆ ಸ್ಮೆಲ್ಲಿಗೆ ಬಂದು ಕುತ್ಕೊಂಡು ಯಾವಾಗ ಊಟ ಹಾಕ್ತಾರೋ ಅಂತ ಕಾಯೋದು. ಯಾವ ಈ ಕಡೆ ಚಿಲ್ಲಿ ಚಿಕನ್ ಮಾಡೋದಕ್ಕೆ 1 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಮತ್ತು ಪುದೀನ, ಸ್ವಲ್ಪ ಬೆಳ್ಳುಳ್ಳಿ ಇಷ್ಟನ್ನೆಲ್ಲ ಹಾಕ್ಕೊಂಡು ರುಬ್ಕೋತೀನಿ.
ಸೊ ನೋಡಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇದು ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಬೋದು. ಮತ್ತು ಇವಾಗ ಪುದೀನಾನ ವಾಶ್ ಮಾಡ್ಕೋತಾ ಇದ್ದೀನಿ. ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ನಾವು ಹಾಗಾಗೆ ಹಾಕ್ಬಿಡ್ತೀವಿ ಪುದೀನ ಕಿತ್ಬಿಟ್ಟು. ಸೊ ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ ಎಷ್ಟು ಮಣ್ಣಿದೆ ಅಂದರೆ ಅಷ್ಟು ಮಣ್ಣಿದೆ. ಸುಮಾರು ಒಂದು 2-3 ಸತಿ ವಾಶ್ ಮಾಡಿದೆ, ಅದಾದಮೇಲೆ ನನಗೆ ಗೊತ್ತಾಗಿದ್ದು ಇಷ್ಟೊಂದಿದೆ ಅಂದ್ಬಿಟ್ಟು. ಈಗ ಪುದೀನಾನೆಲ್ಲ ಇದರಲ್ಲಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ನೀವು ಬೇಕಾದರೆ ಕ್ಯಾಪ್ಸಿಕಮ್ ಕೂಡ ಯೂಸ್ ಮಾಡ್ಬೋದು. ಇದರಲ್ಲಿ ಹಾಕಿ ರುಬ್ಬಿದರೆ ಚೆನ್ನಾಗಿರುತ್ತೆ ಗ್ರೇವಿ. ಸೊ ನಾನು ಅದೆಲ್ಲ ಏನು ಹಾಕ್ತಾಯಿಲ್ಲ, ಸ್ವಲ್ಪ ಹಸಿಮೆಣಸಿನ್ಕಾಯಿನೇ ಜಾಸ್ತಿ ಹಾಕ್ತಾಯಿದ್ದೀನಿ. ಹಾಗೆ ಗಟ್ಟಿ ಬರೋದಕ್ಕೋಸ್ಕರ ಕೆಲವರೆಲ್ಲ ಕ್ಯಾಶು ಕೂಡ ಹಾಕ್ತಾರೆ. ಸೊ ನೀವು ಬೇಕಾದರೆ ಕ್ಯಾಶೂಸ್ ಹಾಕ್ಕೊಳ್ಳಿ ಅಥವಾ ಸ್ವಲ್ಪ ಕಡಲೆ ಕೂಡ ಹಾಕ್ಕೊಳ್ಳಿ. ಸೊ ನಾನು ಅದನ್ನು ಎಲ್ಲ ಹಾಕ್ತಾಯಿಲ್ಲ. ಈಗ ಕೊತ್ತಂಬರಿ ಸೊಪ್ಪನ್ನ ಮಾತ್ರ ಹಾಕ್ಬಿಟ್ಟು ಈಗ ಚೆನ್ನಾಗಿ ಗ್ರೈಂಡ್ ಮಾಡ್ಕೊತೀನಿ. ನಾನು ಗಟ್ಟಿ ಆಗೋದಕ್ಕೆ ಕಾರ್ನ್ಫ್ಲೋರ್ನ ಯೂಸ್ ಮಾಡ್ತೀನಿ. ಯೂಶ್ವಲಿ ಕಾರ್ನ್ಫ್ಲೋರ್ ಹಾಕೇ ಮಾಡೋದು, ಬಟ್ ಡಿಫ್ರೆಂಟಾಗಿರಬೇಕು ಅಂದರೆ ಸ್ವಲ್ಪ ಕಡಲೆ ಮತ್ತು ಕ್ಯಾಶೂಸ್ ಮಿಕ್ಸ್ ಮಾಡಿ ಮಾಡಿದರೆ ಇನ್ನೂ ರುಚಿಯಾಗಿರುತ್ತೆ. ಕ್ಯಾಪ್ಸಿಕಮ್ ಕೂಡ ಹಾಕಿ ರುಬ್ಬಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಅಡುಗೆ ಅಂದಮೇಲೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡ್ತಾ ಇರಬೇಕಲ್ವ, ಆವಾಗ ಎಲ್ಲ ಡಿಶ್ ಟೇಸ್ಟ್ ಗೊತ್ತಾಗುತ್ತೆ ಮತ್ತು ಹೊಸ ಹೊಸ ರೆಸಿಪೀಸ್ ಎಕ್ಸ್ಪ್ಲೋರ್ ಮಾಡೋಕ್ಕಾಗೋದು ಆವಾಗಲೇ. ಸೊ ಇವಾಗ ನಾನು ಐರನ್ ಕಡಾಯಿನೇ ತೊಗೊಂಡಿದ್ದೇನೆ. ಸೊ ಅದನ್ನು ಸ್ಟವ್ ಮೇಲೆ ಇಟ್ಬಿಟ್ಟು ಇವಾಗ ಚಿಲ್ಲಿ ಚಿಕನ್ ಮಾಡೋದಕ್ಕೆ ಒಗ್ಗರಣೆನ ಹಾಕೋತೀನಿ. ಈಗ ಇದಕ್ಕೆ ನಾನು ಗ್ರೌಂಡ್ನಟ್ ಆಯಿಲೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಗ್ರೌಂಡ್ನಟ್ ಆಯಿಲ್ ಹಾಕ್ಬಿಟ್ಟು ನೆಕ್ಸ್ಟ್ ಇದಕ್ಕೆ ನಾನು ಸೋಂಪು, ಶಾಯಿ ಜೀರಾ ಎಲ್ಲ ಹಾಕ್ತೀನಿ ಒಗ್ಗರಣೆಗೆ. ವೆಜ್ ರೆಸಿಪಿ ಮಾಡೋದಕ್ಕಿಂತ ನಾನ್ ವೆಜ್ ರೆಸಿಪಿ ಮಾಡೋದೇ ತುಂಬ ಈಸಿ ಮತ್ತು ಸುಲಭ ಕೂಡ. ಸೊ ನನಗೆ ಅದು ತುಂಬ ಈಸಿ. ವೆಜ್ ಅಂದರೆ ತುಂಬ ಇರುತ್ತೆ ಕೆಲಸ, ಕಟ್ ಮಾಡೋದು, ತರಕಾರಿ ಎಲ್ಲ ಕಟ್ ಮಾಡಬೇಕು, ಬೇಳೆ ಬೇಯಿಸಬೇಕು. ಸೊ ಅದೆಲ್ಲ ತುಂಬ ಕೆಲಸ. ನಾನ್ ವೆಜ್ ಅಂದರೆ ನೋಡಿ ಎಷ್ಟು ಈಸಿ, ಚಿಕನ್ ತಗೋ, ಮಸಾಲೆ ರೆಡಿ ಮಾಡು, ಹಾಕು, ಫ್ರೈ ಮಾಡು ಅಷ್ಟೇ. ಸೊ ಇವಾಗ ನೋಡಿ ಎಣ್ಣೆ ಹಾಕಿದ ಮೇಲೆ ಶಾಯಿ ಜೀರಾ ಸ್ವಲ್ಪ ಸೋಂಪು ಹಾಕಿ ಇವಾಗ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಸೊ ಈರುಳ್ಳಿ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಜಾಸ್ತಿ ಹಾಕ್ತಾಯಿದ್ದೀನಿ. ಸೊ ಉದ್ದುದ್ದಕ್ಕೆ ಚಾಪ್ ಮಾಡ್ಕೊಂಡಿದ್ದೆ ಈರುಳ್ಳಿನ. ಈರುಳ್ಳಿ ಇವಾಗ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋತೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಖಾಲಿಯಾಗಿತ್ತು. ಸೊ ಅದಕ್ಕೆ ಯಶ್ನ ಕಳಿಸಿ ಒಂದೆರಡು ಪ್ಯಾಕೆಟ್ ತೊಗೊಂಡು ಬಾ ಅಂಗಡಿಯಿಂದ ಅಂತ ಹೇಳಿದೆ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೇಕು ಅಂತಲೇ ಅಂದ್ಕೊತಾ ಇದ್ದೀನಿ, ಬಟ್ ಯಾಕೋ ಟೈಮೇ ಆಗ್ತಾಯಿಲ್ಲ ಮಾಡೋದಕ್ಕೆ. ಈರುಳ್ಳಿ ಎಲ್ಲ ಈ ಐರನ್ ಕಡಾಯಲ್ಲಿ ಚೆನ್ನಾಗಿ ಬಾಡುತ್ತೆ. ಮತ್ತು ಇದರಲ್ಲಿರೋ ಅಡ್ವಾಂಟೇಜ್ ಏನು ಗೊತ್ತಾ, ತಳ ಹಿಡಿಯೋದಿಲ್ಲ. ಹಾಗೆ ಚೆನ್ನಾಗಿ ರೋಸ್ಟ್ ಮಾಡಬೇಕು ಅನ್ನೋದಾದರೆ ಇದನ್ನೆಲ್ಲ ಯೂಸ್ ಮಾಡಿದರೆ ಚೆನ್ನಾಗಿ ಈ ಗೀ ರೋಸ್ಟು ಮತ್ತು ಪೆಪ್ಪರ್ ಫ್ರೈ ಎಲ್ಲ ಮಾಡ್ತೀವಲ್ಲ, ಅದಕ್ಕೆ ಈ ಕಡಾಯಿ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿ ರೋಸ್ಟ್ ಆಗುತ್ತೆ. ಇದೇ ಅಂತಲ್ಲ, ಆಲೂಗಡ್ಡೆ ಫ್ರೈ, ಇಂಥದ್ದೆಲ್ಲ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಎನಿಹೌ, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1.5 ಸ್ಪೂನ್ ಅಷ್ಟಿತ್ತು. ಸೊ ಅಷ್ಟನ್ನ ಕೂಡ ಹಾಕಿದ್ದೀನಿ. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊತೀನಿ. ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಬಾಡಿಸ್ಕೊತೀನಿ. ನೀವೇನೇ ಹೇಳಿ, ಅಂಗಡಿಯಲ್ಲಿ ತರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗಿನ್ನ ಮನೇಲಿ ಮಾಡ್ತೀವಿ ನೋಡಿ, ಅದು ತುಂಬ ಚೆನ್ನಾಗಿರುತ್ತೆ. ಮತ್ತು ಸ್ಮೆಲ್ಲು, ಅರೋಮಾ ಎಲ್ಲ ಕೂಡ ಸಖತ್ತಾಗಿರುತ್ತೆ. ಆ ಪೇಸ್ಟ್ ಹಾಕಿದ್ದೇನೆ ಇವ್ರ ಮನೇಲಿ ಏನೋ ನಾನ್ ವೆಜ್ ಮಾಡ್ತಾಯಿದ್ದಾರೆ ಅಂತ ಗೊತ್ತಾಗ್ಬಿಡುತ್ತೆ, ಆ ರೀತಿ ಇರುತ್ತೆ. ಇವಾಗ ಇದಕ್ಕೆ ಚಿಕನ್ನ ಹಾಕ್ತಾಯಿದ್ದೀನಿ. ಚಿಕನ್ ಒಂದು ಹಾಫ್ ಕೆಜಿ ಅಷ್ಟೇ. ಸೊ 2 ಲೆಗ್ ಪೀಸ್ ತೊಗೊಂಡು ಬಂದಿರೋದು ಈ ಸತಿ ಯಶ್ಗೆ ಅಂದ್ಬಿಟ್ಟು. ಇವಾಗ ಚಿಕನ್ ಹಾಕಿದ ಮೇಲೆ ಚೆನ್ನಾಗಿ ಬಾಡಿಸ್ಕೊತೀನಿ. ಚಿಕನ್ನ ಒಂದು 2 ನಿಮಿಷ ಹಾಗೆ ಬಾಡಿಸ್ತಾ ಇರಬೇಕು. ಇದಾದಮೇಲೆ ನಾನು ಇದಕ್ಕೆ ಅರಿಶಿನ ಪುಡಿನ ಸೇರಿಸ್ತೀನಿ. ಸೊ ಚಿಕನ್ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೆ ನೋಡಿ ಎಣ್ಣೆಯಲ್ಲಿ, ಅಷ್ಟು ರುಚಿಯಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಜಾಸ್ತಿನೇ ಫ್ರೈ ಮಾಡ್ತಾಯಿದ್ದೀನಿ. ಇದಾದಮೇಲೆ ಇವಾಗ ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಸೊ ಚಿಕನ್ ಆದಮೇಲೆ ಅರಿಶಿನ ಪುಡಿ ಮ್ಯಾಂಡೇಟ್ರಿ ಅಲ್ವಾ? ಚಿಕನ್ ಅಂತಲ್ಲ, ನಾನು ಯಾವುದೇ ಡಿಶ್ ಮಾಡಿದ್ರು ಅರಿಶಿನ ಪುಡಿ ಅಂತೂ ಹಾಕೇ ಹಾಕ್ತೀನಿ. ಸೊ ಇವಾಗ ಅರಿಶಿನ ಪುಡಿ ಹಾಕಿದ ಮೇಲೆ ಮತ್ತೊಂದು ಸತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಕೆಲವರೆಲ್ಲ ಉಪ್ಪು ಅರಿಶಿನ ಪುಡಿ ಹಾಕಿ ಚಿಕನ್ನ ವಾಶ್ ಮಾಡ್ತಾರೆ. ಸೊ ನಾನು ಅದೇನು ಮಾಡೋದಿಲ್ಲ, ನಾನು ಒಂದೇ 4-5 ಸತಿ ವಾಶ್ ಮಾಡ್ಕೋತೀನಿ ಅಷ್ಟೇ. ಸೊ ಇವಾಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಕ್ತಾಯಿದ್ದೀನಿ ಇವಾಗ. ಆಮೇಲೆ ಮತ್ತೆ ಮಸಾಲೆ ಎಲ್ಲ ಹಾಕಿದ ಮೇಲೆ ಒಂಚೂರು ಹಾಕೋಣ ಅಂತ. ಇವಾಗ ಒಂಚೂರು ಹಾಕ್ಬಿಟ್ಟು ಇವಾಗ ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಇದು ನೀರು ಬಿಟ್ಕೊಳ್ಳುತ್ತೆ ನೋಡಿ ಚಿಕನ್ನು. ಸೊ ಅದರಲ್ಲೇ ಕುಕ್ ಆಗುತ್ತೆ, ನೀರೇನು ಹಾಕೋದು ಬೇಕಿಲ್ಲ. ಸೊ ಇವಾಗ ಇನ್ನೊಂದು ಸ್ಟವ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಈ ಕಡೆ ವೈಟ್ ಕುಷ್ಕ ಮಾಡಬೇಕು. ಸೊ ಇನ್ನೊಂದು ಸ್ಟವ್ಗೆ ಶಿಫ್ಟ್ ಮಾಡಿದ ಮೇಲೆ ನಾನು ಏನೇನು ಫ್ರಿಜ್ಜಿಂದ ತಂದಿದ್ದೆ ನೋಡಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಎಲ್ಲ, ಅದನ್ನೆಲ್ಲ ತೊಗೊಂಡೋಗಿ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಸೊ ಕೌಂಟ್ರ್ ಟಾಪ್ ಕ್ಲೀನ್ ಆಗುತ್ತೆ ಅಂತ. ಟೈಮ್ ಇದ್ದಾಗ ಅವಾಗ ಅವಾಗ ಅಷ್ಟಷ್ಟು ಕೆಲಸನ ಮಾಡ್ಕೊಂಡ್ಬಿಟ್ರೆ ಮತ್ತೆ ಕಿಚನ್ ಮೆಸ್ಸಿ ಅನಿಸಲ್ಲ. ನನ್ನ ಮುಖ ನೋಡಿದರೆ ನಿಮಗೆ ಗೊತ್ತಾಗ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಟಯರ್ಡ್ ಆಗಿತ್ತು. ಹಾಗೆ ಬಟ್ಟೆ ಎಲ್ಲ ವಾಶಿಗೆ ಹಾಕಿದೆ, ಅದನ್ನು ಹೋಗಿ ಹೊರಗಡೆ ಇಟ್ಟು ಬಂದೆ. ವೈಟ್ ಕುಷ್ಕ ಮಾಡೋಕ್ಕೆ ಅಂದ್ಬಿಟ್ಟು ಇವಾಗ ಒಂದು ದೊಡ್ಡದಾಗಿರುವಂಥ ಒಂದು ಕುಕ್ಕರ್ನ ಇಡ್ತಾ ಇದ್ದೀನಿ. ಸೊ ಇವಾಗ ಗ್ಯಾಸ್ನ ಅಂಟಿಸ್ಕೊಂಡ್ಬಿಟ್ಟು ಇದಕ್ಕೆ ಒಂಚೂರು ಎಣ್ಣೆನ ಹಾಕೋತಾ ಇದ್ದೀನಿ. ಏನಾಯಿತು ಅಂದರೆ, ಎಣ್ಣೆನ ನಾನು ತರೋದೇ ಮರ್ತೋಗ್ಬಿಟ್ಟಿದ್ದೀನಿ. ಎಣ್ಣೆ ಖಾಲಿಯಾಗಿರೋದು ಜ್ಞಾನನೇ ಇಲ್ಲ ನನಗೆ. ಯಾಕಂದರೆ 4-5 ಬಾಟ್ಲಿದೆ ಅಲ್ವಾ, ಸೊ ಹಂಗಾಗಿ ಯಾವ ಒಂದಿಲ್ಲ ಇನ್ನೊಂದು ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತರೋದೇ ಮರ್ತೋಗ್ಬಿಟ್ಟಿದ್ದೀನಿ. ಇವಾಗ ಅಡುಗೆ ಮಾಡಬೇಕಾದ್ರೆ ನೆನ್ಪು ಬಂತು. ಸೊ ಇದ್ದಿದ್ದ ಎಣ್ಣೆಲಿ ಸ್ವಲ್ಪ ಮ್ಯಾನೇಜ್ ಮಾಡಿದ್ದೀನಿ. ಸೊ ಇವಾಗ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ನೋಡಿ, ಅದನ್ನು ಇವಾಗ ಬ್ಲೆಂಡರ್ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋತೀನಿ. ಸೊ ಚಿಲ್ಲಿ ಚಿಕನ್ ಡ್ರೈ ಎಲ್ಲ ಮಾಡೋಂಗಿದ್ರೆ ಸ್ವಲ್ಪ ಕ್ಯಾಶ್ಯೂಸ್ ಎಲ್ಲ ಹಾಕ್ಕೊಂಡು ಮಾಡಿ. ನಾನು ಸ್ವಲ್ಪ ವಾಟ್ರಿಯಾಗಿ ಮಾಡ್ತಾಯಿದ್ದೀನಿ, ಯಾಕಂದರೆ 2 ಟೈಮ್ ಮಾಡಬೇಕು. ಸೊ ಮತ್ತೆ ನೈಟಿಗೆ ಮಾಡೋಷ್ಟು ಪೇಷನ್ಸ್ ನನಗಿಲ್ಲ. ಸೊ ಹಂಗಾಗಿ ಸ್ವಲ್ಪ ನೀರು ಹಾಕ್ಬಿಟ್ಟು, ಸ್ವಲ್ಪ ಜಾಸ್ತಿ ನೀರು ಹಾಕ್ಬಿಟ್ಟು 2 ಟೈಮ್ಗೆ ಎಷ್ಟು ಬೇಕೋ ನೋಡಿ ಅಷ್ಟು ಮಾಡ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ನುಣ್ಣಗಾಗೋ ತನಕ ನಾನು ಈ ಥರ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ನುಣ್ಣಗಾಗಬೇಕು, ಅವಾಗೇ ರುಚಿ ಚೆನ್ನಾಗಿರುತ್ತೆ ಮಸಾಲೆ.
ಸೊ ಇವಾಗ ಇದಾಗಿದೆ, ರೆಡಿ ಆಗಿದೆ, ಒಂದು ಸೈಡಿಗೆ ಇಟ್ಬಿಡ್ತೇನೆ. ಅಲ್ಲಿ ತನಕ ಚಿಕನ್ ಕೂಡ ಒಂದು ಸ್ವಲ್ಪ ಹೊತ್ತು ಫ್ರೈ ಆಗ್ತಾಯಿದೆ. ಆ್ಯಕ್ಚುಲಿ ಕುಕ್ಕರಲ್ಲಿ ಸ್ವಲ್ಪ ನೀರಿತ್ತು, ಅದು ಡ್ರೈ ಆಗೋ ತನಕ ಮಿಕ್ಸಿ ಹಾಕೊಳ್ಳೋಣ ಅಂತ ಹಾಕೋತಾ ಇದ್ದೆ. ಇವಾಗ ನೀರೆಲ್ಲ ಡ್ರೈ ಆಗಿಬಿಟ್ಟು ಇವಾಗ ಆಯಿಲ್ ಹಾಕ್ತಾಯಿದ್ದೀನಿ. ಸೊ ಕುಕ್ಕಿಂಗ್ ಆಯಿಲೇ ಹಾಕ್ತಾಯಿದ್ದೀನಿ, ಅಂದರೆ ಸನ್ ಪ್ಯೂರ್ ರಿಫೈನ್ಡ್ ಆಯಿಲ್ ಹಾಕ್ತಾಯಿದ್ದೀನಿ. ಸೊ ಸ್ವಲ್ಪ ಉಳಿದಿತ್ತು, ಎಲ್ಲ ಬಾಟಲ್ ಖಾಲಿ ಆಗಿದೆ, ನಾಳೆ ಎಲ್ಲ ತಂದು ರೀಫಿಲ್ ಮಾಡಬೇಕು. ಇವಾಗ ಇದಕ್ಕೆ ಸ್ವಲ್ಪ ಹೋಲ್ ಗ್ರೇನ್ ಮಸಾಲೇಸ್ ಎಲ್ಲ ಹಾಕೋಣ ಅಂದ್ಬಿಟ್ಟು ಸ್ವಲ್ಪ ಚಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಅನಾನಸ್ ಹೂವು, ಸೋಂಪು, ಲವಂಗ, ಬಿರಿಯಾನಿ ಎಲೆ, ಚಕ್ಕೆ, ಸೊ ಯಾವ್ದ್ಯಾವುದು ಹೋಲ್ ಗ್ರೇನ್ ಮಸಾಲೇಸ್ ಇದೆ ನೋಡಿ ಎಲ್ಲ ಹಾಕ್ತಾಯಿದ್ದೀನಿ. ಏಲಕ್ಕಿ, ಕಸೂರಿ ಮೇಥಿ ಮತ್ತು ಬಿರಿಯಾನಿ ಎಲೆ ಇಷ್ಟನ್ನೆಲ್ಲ ಹಾಕೋತಾ ಇದ್ದೀನಿ. ಸೊ ಹಾಗೆ ಕಲ್ಲುವ ಕೂಡ ಹಾಕೋತಾ ಇದ್ದೀನಿ. ಇಷ್ಟು ಐಟಮ್ಸ್ ನನ್ನ ಹತ್ರ ಇರೋದು. ಸೊ ಲಾಸ್ಟಿಗೆ ಸ್ವಲ್ಪ ಶಾಯಿ ಜೀರಾ ಕೂಡ ಹಾಕೋತಾ ಇದ್ದೀನಿ. 2 ಸ್ಪೂನಷ್ಟು ಶಾಯಿ ಜೀರಾ ಹಾಕಿದರೆ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಹಾಕ್ತಾಯಿದ್ದೀನಿ. ಇವಾಗ ಒಂದು 3 ಬಿರಿಯಾನಿ ಎಲೆನ ಕೂಡ ಹಾಕ್ಬಿಟ್ಟು ಒಂದು ಸತಿ ಚೆನ್ನಾಗಿ ಬಾಡಿಸ್ಕೋತೀನಿ. ಈ ವೈಟ್ ಕುಷ್ಕ ತುಂಬ ಈಸಿ ಮತ್ತು ಬೇಗ ಮಾಡ್ಬೋದು. ಹಾಗೆ ವೆಜ್ ಮಾಡಬೇಕಾದ್ರೆ ಕೂಡ ಈ ಥರ ಮಾಡ್ಬೋದು. ನೀವು ವೆಜ್ ಕುರ್ಮಾ ಎಲ್ಲ ಮಾಡಿದರೆ ಈ ಥರ ಮಾಡಿದರೆ ಅದಕ್ಕೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸೊ ನಾನು ಇವತ್ತು ನಾನ್ ವೆಜ್ ಜೊತೆ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಈರುಳ್ಳಿ ಜಾಸ್ತಿನೇ ಹಾಕೋತಾ ಇದ್ದೀನಿ, ಉದ್ದುದ್ದಕ್ಕೆ ಚಾಪ್ ಮಾಡಿರುವಂಥ ಈರುಳ್ಳಿ. ಸೊ ಈರುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಬೇಕು. ಉದ್ದುದ್ದಕ್ಕೆ ಹಾಕಿದ್ರೇ ಈರುಳ್ಳಿ ಚೆನ್ನಾಗಿರುತ್ತೆ ರುಚಿ ಕೂಡ. ತೀರಾ ಸಣ್ಣಗೆ ನಾವು ಕಟ್ ಮಾಡಿಬಿಟ್ಟು ಈರುಳ್ಳಿ ಹಾಕಿದರೆ ತಿನ್ನಬೇಕಾದ್ರೆ ನಮಗೆ ಏನು ಸಿಕ್ಕಲ್ಲ. ಯಾಕಂದ್ರೆ ನಾನು ಇದಕ್ಕೆ ಜಾಸ್ತಿ ಏನು ಮಸಾಲೇಸ್ ಹಾಕ್ತಾಯಿಲ್ಲ. ಸೊ ಹಾಗಾಗಿ ಈರುಳ್ಳಿನ ಸ್ವಲ್ಪ ಜಾಸ್ತಿ ಹಾಕ್ತಾ ಇರೋದು. ಸೊ ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡ್ತಾ ಇದ್ದಂಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಸೊ ಈ ಪ್ಯಾಕೆಟಲ್ಲಿ 1-1.5 ಸ್ಪೂನ್ ಅಷ್ಟೇ ಬರೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜಾಸ್ತಿ ಬರೋದೇ ಇಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದರೆ ಘಮ ಬರೋದು, ಇದರಲ್ಲಿ ಏನು ಬರೋದೇ ಇಲ್ಲ ಅನ್ನತ್ತೆ. ಎನಿಹೌ ಹಸಿ ವಾಸನೆ ಎಲ್ಲ ಹೋಗೋ ತನಕ ಚೆನ್ನಾಗಿ ಬಾಡಿಸ್ಕೊತೀನಿ. ಮೇ ಬಿ ಇದರಲ್ಲಿ ಉಪ್ಪು ಹಾಕಿರ್ತಾರಲ್ವ, ಅದಕ್ಕೆ ವಾಸನೆ ಬರಲ್ವೋ ಏನೋ ಗೊತ್ತಿಲ್ಲ ನನಗೆ. ಇವಾಗ ಟೊಮೆಟೊ ಒಂದು 3 ಚಾಪ್ ಮಾಡ್ಕೊಂಡಿದ್ದೆ ನೋಡಿ, ಅದನ್ನು ಕೂಡ ಇದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಟೊಮೆಟೊ ಎಲ್ಲ ಒಂದು ಸ್ವಲ್ಪ ಸಾಫ್ಟ್ ಆಗ್ತಾ ಇರಬೇಕು, ಅಲ್ಲಿ ತನಕ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ಸೊ ಇವಾಗ ಅದು ಒಂದು ಕಡೆ ಆಗ್ತಾ ಇದ್ದಂಗೆ ಇಲ್ಲಿ ಚಿಲ್ಲಿ ಚಿಕನ್ಗೆ ನೋಡಿ ನೀರು ನಾನು ಹಾಕೇ ಇಲ್ಲ, ನೀರು ಬಿಟ್ಕೊಂಡಿದ್ದೆ. ಇವಾಗ ಇದಕ್ಕೆ ನಾನು ಮಸಾಲೆನ ಹಾಕ್ತಾಯಿದ್ದೀನಿ. ಸೊ ರುಬ್ಕೊಂಡಿದ್ದೆ ನೋಡಿ ಚಿಲ್ಲಿ ಚಿಕನ್ಗೆ ಅಂದ್ಬಿಟ್ಟು ಆ ಮಸಾಲೆನ ಇದರಲ್ಲಿ ಹಾಕಿ ಚೆನ್ನಾಗಿ ಒಂದು ಸತಿ ಫ್ರೈ ಮಾಡ್ಕೋತೀನಿ. ಸೊ ನಿಮಗೆ ಗ್ರೇವಿ ರೀತಿ ಬೇಡ ಅಂತಂದರೆ ಮಸಾಲೆ ಹಾಕಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಡ್ರೈ ಮಾಡ್ಕೊಂಡ್ಬಿಟ್ರೆ ಅದು ಕೂಡ ಚೆನ್ನಾಗಿರುತ್ತೆ. ಕುಷ್ಕ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಗ್ರೇವಿ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಗ್ರೇವಿ ರೀತಿ ಮಾಡ್ತಾಯಿದ್ದೀನಿ. ಸೊ ಇವಾಗ ಮಸಾಲೆ ಎಲ್ಲ ಹಾಕಿದ ಮೇಲೆ ಒಂದು ಸ್ವಲ್ಪ ನೀರು ಕೂಡ ಹಾಕ್ತಾಯಿದ್ದೀನಿ. ಅದೇ ಬ್ಲೆಂಡರ್ ಜಾರಿಗೆ ನೀರು ಹಾಕ್ಬಿಟ್ಟು. ಚಿಲ್ಲಿ ಚಿಕನ್ ತುಂಬ ಚೆನ್ನಾಗಿತ್ತು, ಟ್ರೈ ಮಾಡೋಂಗಿದ್ರೆ ಖಂಡಿತ ಟ್ರೈ ಮಾಡಿ. ಸೊ ಕ್ಯಾಪ್ಸಿಕಮ್ ಇದ್ದರೆ ಕ್ಯಾಪ್ಸಿಕಮ್ನ ಲಾಸ್ಟಲ್ಲಿ ಎಣ್ಣೆಲಿ ಹುರಿದ್ಬಿಟ್ಟು ಹಾಕಿ, ಕ್ರಂಚಿನೆಸ್ ಹೋಗದೆ ಇರೋ ಥರ ಅದು ಚೆನ್ನಾಗಿರುತ್ತೆ. ಸೊ ಇವಾಗ ನೀರನ್ನ ನಾನು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ ಅಂತ ಹೇಳಿದೆ ಅಲ್ಲ, ಸೊ ಅದಕ್ಕೆ ಇವಾಗ ಬ್ಲೆಂಡರ್ ಜಾರಿಗೆ ನೀರು ಹಾಕಿ ಶೇಕ್ ಮಾಡಿಬಿಟ್ಟು ನೀರು ಹಾಕ್ತಾಯಿದ್ದೀನಿ.
ಇದಲ್ಲದೆ ಇನ್ನೊಂದು ಸ್ವಲ್ಪ ಕೂಡ ನೀರು ಹಾಕ್ತಾಯಿದ್ದೀನಿ. ಇಷ್ಟು ಹಾಕಿದರೆ ಸಾಕು, ನಮಗೆ 2 ಟೈಮ್ಸ್ಗೆ ನೈಟ್ ತನಕ ಆಗುತ್ತೆ. ಸೊ ಇನ್ಫ್ಯಾಕ್ಟ್ ಹೇಳಬೇಕಂದ್ರೆ ರೈಸು ಖಾಲಿ ಆಯಿತು, ಗ್ರೇವಿ ಮಾತ್ರ ಒಂದು ಚೂರೇ ಚೂರು ಉಳಿದಿದೆ ಅಷ್ಟೇ. ಸೊ ಕಂಪ್ಲೀಟಾಗಿ ಖಾಲಿಯಾಗಿದೆ. ಇವಾಗ ನೀರು ಹಾಕಿದ ಮೇಲೆ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಆಮೇಲೆ ಒಂಚೂರು ಕಾರ್ನ್ಫ್ಲೋರ್ ಕೂಡ ಹಾಕ್ತೀನಿ, ಯಾಕಂದರೆ ತುಂಬ ತೆಳ್ಳಗಿದೆ ಅಲ್ಲ, ಹಾಗೆ ಒಂಚೂರು ಗಟ್ಟಿ ಆಗೋದಕ್ಕೆ ಅಂದ್ಬಿಟ್ಟು ಕಾರ್ನ್ಫ್ಲೋರ್, ಚಿಲ್ಲಿ ಚಿಕನ್ಗೆ ಅಂದರೆ ಕಾರ್ನ್ಫ್ಲೋರ್ ಹಾಕೇ ಹಾಕ್ತಾರೆ. ಸೊ ಇವಾಗ ಲಿಡ್ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ವೈಟ್ ಕುಷ್ಕಾಗೆ ಟೊಮೆಟೊ ಎಲ್ಲ ಸ್ವಲ್ಪ ಬೆಂದಿದೆ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ತೀನಿ. ಹಾಕೋದ್ರಿಂದ ಇನ್ನೂ ಬೇಗ ಸಾಫ್ಟ್ ಆಗುತ್ತೆ ಟೊಮೆಟೊ, ಹಾಗಾಗಿ ಕಲ್ಲುಪ್ಪನ್ನ ಬಳಸ್ತಾ ಇದ್ದೀನಿ. ಹಾಗೆ ಒಂದು ವಿಷಯ ಹೇಳಬೇಕು ಅಂದರೆ, ಪಿಂಕ್ ಸಾಲ್ಟ್ ಎಲ್ಲ ಕೆಲವರು ಯೂಸ್ ಮಾಡ್ತೀರಲ್ಲ, ಪಿಂಕ್ ಸಾಲ್ಟ್ ಬದಲು ಈ ರಾಕ್ ಸಾಲ್ಟ್ ಯೂಸ್ ಮಾಡಿ. ಪಿಂಕ್ ಸಾಲ್ಟಲ್ಲಿ ಅಯೋಡಿನ್ ಇರೋದಿಲ್ಲ. ಸೊ ಹಂಗಾಗಿ ಪಿಂಕ್ ಸಾಲ್ಟನ್ನ ಅವಾಯ್ಡ್ ಮಾಡಿ, ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಸೊ ಇವಾಗ ಉಪ್ಪನ್ನೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಪಿಂಕ್ ಸಾಲ್ಟ್ಗಿನ್ನ ಈ ರಾಕ್ ಸಾಲ್ಟ್ ಬೆಟ್ರು. ನಾನು ಸ್ವಲ್ಪ ದಿವಸ ಯೂಸ್ ಮಾಡಿದೆ, ಬಟ್ ನನಗದು ಸೆಟ್ ಆಗಿಲ್ಲ, ಹಂಗಾಗಿ ಬಿಟ್ಬಿಟ್ಟೆ. ಸೊ ಇವಾಗ ಉಪ್ಪು ಹಾಕಿದ ಮೇಲೆ ಒಂದು ಸತಿ ಎಲ್ಲ ಫ್ರೈ ಮಾಡಿಕೊಂಡು, ಇದಕ್ಕೆ ಖಾರ ಏನೋ ಹಾಕಿಲ್ಲ ಅಲ್ಲ, ಸೊ ಹಂಗಾಗಿ ನಾನು ಇಲ್ಲಿ ಚಿಲ್ಲೀಸ್ನ ಸ್ಲಿಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಸುಮಾರು ಒಂದು 6 ಮೆಣಸಿನ್ಕಾಯಿ ತೊಗೊಂಡೆ, ಜಾಸ್ತಿ ಖಾರ ಮಾಡಿಲ್ಲ, ಯಾಕಂದರೆ ಚಿಲ್ಲಿ ಚಿಕನ್ ಮಾಡ್ತಾ ಇರೋದ್ರಿಂದ ಎರಡು ಖಾರ ಆದರೆ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಇದನ್ನು ಸ್ವಲ್ಪ ಸ್ಪೈಸ್ ಕಮ್ಮಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ವೈಟ್ ಕುಷ್ಕ ತುಂಬ ಚೆನ್ನಾಗಿತ್ತು ಅಂತ ಹೇಳಿದರು ನಮ್ಮ ಯಜಮಾನ್ರು. ಹಾಗೆ ಯಶ್ ಕೂಡ ತುಂಬ ಇಷ್ಟಪಟ್ಟು ತಿಂದ. ಸೊ ಹೇಗೆ 5 ಸ್ಟಾರ್ ಹೋಟ್ಲಲ್ಲಿ ಆಗೋ ಥರ ಆಗಿತ್ತು ಅಂತ ಹೇಳಿದರು. ಅದು ಎಷ್ಟು ನಿಜ ಸುಳ್ಳು ಗೊತ್ತಿಲ್ಲ, ಬಟ್ ಇನ್ಫ್ಯಾಕ್ಟ್ ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು. ನಾನಂದೆ ಏನು ಮಸಾಲೆನೇ ನಾನು ಹಾಕಿಲ್ಲ ಅಂತಂದರೆ, ಇಲ್ಲ ತುಂಬ ಚೆನ್ನಾಗಿತ್ತು ಅಂತ ಹೇಳಿದರು. ಸೊ ಟ್ರೈ ಮಾಡಿ ನೋಡಿ, ನಿಮಗೂ ಮೇ ಬಿ ನಿಮಗೂ ಇಷ್ಟ ಆಗ್ಬೋದು. ನಿಮಗೆ ನಾನ್ ವೆಜ್ ಬೇಡ ಅಂತ ಅಂದರೆ ಇದ್ರ ಜೊತೆ ವೈಟ್ ಕುರ್ಮಾ ಮಾಡ್ಕೋಬೋದು, ಅಥವಾ ಏನಂತಾರೆ ವೆಜಿಟೇಬಲ್ ಕುರ್ಮಾ ಮಾಡ್ಕೋಬೋದು. ಸೊ ನಿಮ್ಮ ಇಷ್ಟದ ಪ್ರಕಾರ ಪನ್ನೀರ್ ಗ್ರೇವಿ ಆ ಥರ ಏನಾದರೂ ಮಾಡ್ಕೋಬೋದು, ಅಥವಾ ಕಾಬೂಲ್ ಕಡಲೆ ಗ್ರೇವಿ ಎಲ್ಲ ಮಾಡ್ಕೊಳ್ಬೋದು. ಇದ್ರ ಜೊತೆ ಒಳ್ಳೆ ಕಾಂಬಿನೇಷನ್ನು. ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದ್ದೀನಿ. ಇವಾಗ ರೈಸ್ನ ವಾಶ್ ಮಾಡ್ತಾಯಿದ್ದೀನಿ. ನಾನು ಜಾಸ್ತಿ ಏನು ಹಾಕಿಲ್ಲ, ಒಂದು 2 ಟೈಮ್ಸ್ಗೆ ಎಷ್ಟಾಗುತ್ತೋ ನೋಡಿ. ನಾವು ಕಾಫಿ ಕುಡಿತೀವಲ್ಲ, ಆ ಲೋಟದಲ್ಲಿ ಒಂದು 4 ಗ್ಲಾಸ್ ಹಾಕಿದ್ದೀನಿ ಅಷ್ಟೇ ಅಕ್ಕಿ. ಸೊ ಇವಾಗ ಅದನ್ನು ವಾಶ್ ಮಾಡ್ಕೊತೀನಿ. ಒಂದು 3ರಿಂದ 4 ಸತಿ ವಾಶ್ ಮಾಡ್ಕೊತೀನಿ, ಯಾಕಂದರೆ ಅಕ್ಕಿ ಪಾಲಿಷ್ ಅಲ್ವಾ. ಸೊ ಹಂಗಾಗಿ ಒಂದು 3ರಿಂದ 4 ಸತಿ ವಾಶ್ ಮಾಡಿಕೊಂಡ್ರೆ ಅಕ್ಕಿ ನೀರೇನಿದೆ ಕ್ಲಿಯರ್ ಆಗಬೇಕು. ಅಲ್ಲಿ ತನಕ ವಾಶ್ ಮಾಡಿಕೊಂಡ್ರೆ ಅನ್ನ ಕೂಡ ಚೆನ್ನಾಗಿ ಬೆಳ್ಳಗಾಗುತ್ತೆ. ಸೊ ಇವಾಗ ನಾನು ಅಕ್ಕಿನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಮತ್ತು ನಾನು ಇದೇ ಬೌಲಲ್ಲಿ ಎಷ್ಟು ಅಕ್ಕಿ ತೊಗೊಂಡಿದ್ದೆ ನೋಡಿ, ಅದ್ರ ಡಬಲ್ ನೀರು ತೊಗೋತೀನಿ. ಆ ಬೌಲಲ್ಲೇ ಮೆಷರ್ ಮಾಡ್ಕೋತಾ ಇದ್ದೀನಿ. ಸೊ ಅನ್ನ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಉಡುಡಿಯಾಗಿ ಬಂದಿತ್ತು. ಸೊ ಇವಾಗ ಅಕ್ಕಿನ ಹಾಕ್ಬಿಟ್ಟು ಒಂದು ಸತಿ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡು ಆದಮೇಲೆ ಇವಾಗ ಇದಕ್ಕೆ ನಾನು ನೀರನ್ನ ಸೇರಿಸ್ತಾ ಇದ್ದೀನಿ.
1:2 ರೇಷಿಯೋ ಅಲ್ಲಿ ನಾನು ನೀರು ಹಾಕ್ತಾ ಇರೋದು. ಸೊ ಮೊದಲಿಗೆ ಒನ್ ಟೈಮ್ ಹಾಕ್ಬಿಟ್ಟು ನೋಡಿ, ಇಷ್ಟೇ ನಾನು ಅಕ್ಕಿ ತೊಗೊಂಡಿತ್ತು. ಅಂದರೆ ಫುಲ್ಲು ತೊಗೊಂಡಿರಲಿಲ್ಲ, ಸ್ವಲ್ಪ ಕಮ್ಮಿ ತೊಗೊಂಡಿದ್ದೆ. ಆ ಬೌಲ್ಗೆ ಸ್ವಲ್ಪ ಕಮ್ಮಿ ಇತ್ತು ಅಕ್ಕಿ. ಸೊ ಅದನ್ನೇ ಇವಾಗ ಡಬಲ್ ನೀರು ಹಾಕ್ತಾ ಇರೋದು. ನೀರೆಲ್ಲ ಹಾಕಿದ ಮೇಲೆ ಉಪ್ಪು ಸರಿ ಇದೆ ಅಂತ ಚೆಕ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ. ಸೊ ನೋಡಿ, ಇಷ್ಟೇ, ತುಂಬ ಸಿಂಪಲ್ಲು ಮತ್ತು ತುಂಬ ಬೇಗ ಮಾಡುವಂಥ ರೆಸಿಪಿ ಇದು. ಇನ್ಫ್ಯಾಕ್ಟ್ ನೀವು ಮಕ್ಕಳಿಗೆ ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಅವ್ರಿಗೆ ಬೆಳಗ್ಗೆ ಲಂಚ್ಗೆ ಬಾಕ್ಸಿಗೆ ಕೂಡ ಮಾಡ್ಕೊಂಡು ಕೊಡ್ಬೋದು. ಇದ್ರ ಜೊತೆಗೆ ನೀವು ಆಲೂಗಡ್ಡೆ ಫ್ರೈ ಎಲ್ಲ ಮಾಡಿ ಕೊಟ್ರಂದರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಬಾಕ್ಸ್ ಕೂಡ ಖಾಲಿ ಮಾಡ್ಕೊಂಡು ತರ್ತಾರೆ. ಸೊ ಇವಾಗ ಟೇಸ್ಟ್ ನೋಡಿದೆ, ಉಪ್ಪೆಲ್ಲ ಸರಿ ಇತ್ತು ಅನಿಸ್ತು. ಹಾಗಾಗಿ ಇವಾಗ ಲಿಡ್ನ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಈ ಪಾತ್ರೆ ಏನಿದೆ ಅಲ್ವಾ, ನನ್ನ ಕುಕ್ಕರು, ಸೊ ಇದನ್ನೆಲ್ಲ ನಾನು ಸ್ಟಾರ್ಟಿಂಗ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕಾದ್ರೆ ತೊಗೊಂಡು ಬಂದಿದ್ದು. ಸೊ ಅದಾದಮೇಲೆ ಜಾಸ್ತಿ ಯೂಸ್ ಮಾಡಿಲ್ಲ, ಯಾಕಂದರೆ ತುಂಬ ಗ್ಯಾಪ್ ಕೊಟ್ಬಿಟ್ಟೆ ನಾನು. ಮಧ್ಯದ್ರಲ್ಲಿ ವಿಡಿಯೋಸ್ ಏನೂ ಹಾಕ್ತಾ ಇರಲಿಲ್ಲ. ಸೊ ಹಾಗೇ ಇದೆ ಅದು ಹೊಸ ಥರನೇ. ಪಾತ್ರೆ, ಈ ಕುಕ್ಕರ್ ಏನಿದೆ ನೋಡಿ, ಇಂಡಕ್ಷನ್ ಸ್ಟವ್ಗೂ ಯೂಸ್ ಆಗುತ್ತೆ, ಹಾಗೆ ಗ್ಯಾಸ್ ಮೇಲೆ ಇಡೋದಕ್ಕೂ ಕೂಡ ಯೂಸ್ ಆಗುತ್ತೆ. ಸೊ ಹಾಗಾಗಿ 2 ಇನ್ 1 ಥರ ತಂದಿದ್ದು. ಆ್ಯಕ್ಚುಲಿ ನಾನು ಕುಕ್ಕರಿ ಶೋ ಮಾಡಬೇಕು ಅಂತಲೇ ಇದ್ದಿದ್ದು, ಆಮೇಲೆ ಹೋಗ್ತಾ ಹೋಗ್ತಾ ಅದು ವ್ಲಾಗ್ ಆಗೋಯ್ತು. ಈ ವಿಷಯ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ಇವಾಗ ನಾನು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಕಾರ್ನ್ಫ್ಲೋರ್ ಒಂದು 2 ಸ್ಪೂನ್ಸ್ ತೊಗೊಂಡಿದ್ದೀನಿ. ಅಂದರೆ ಜೋಳದ ಹಿಟ್ಟು ತೊಗೊಂಡಿದ್ದೀನಿ ನಾನು. ಈ ಅಂಗಡಿಯಲ್ಲಿ ಸಿಕ್ಕತ್ತಲ್ಲ ಕಾರ್ನ್ಫ್ಲೋರ್, ಅದು ತೊಗೊಂಡಿಲ್ಲ. ನೀವು ಬೇಕಾದರೆ ಅದೇ ತೊಗೋಬೋದು, ಅಂಗಡಿಯಲ್ಲಿ ಸಿಕ್ಕೋದು. ನಿಮ್ಮ ಹತ್ರ ಜೋಳದ ಹಿಟ್ಟಿದ್ರೆ ಅದನ್ನೇ ಹಾಕಿ. ಸೊ ಇವಾಗ ಅದನ್ನು ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೊ ಯಾಕಂದರೆ ಗ್ರೇವಿ ಬಂದುಬಿಟ್ಟು ತುಂಬ ತೆಳ್ಳಗಿದೆ. ಸೊ ಅದನ್ನು ಒಂದು ಸ್ವಲ್ಪ ತಿಕ್ ಮಾಡೋಣ ಅಂದ್ಬಿಟ್ಟು ಇದನ್ನು ಸೇರಿಸ್ತಾ ಇರೋದು. ನಿಮಗೆ ಗಟ್ಟಿ ನೋಡ್ಕೊಳ್ಳಿ, ನಿಮಗೆ ಜಾಸ್ತಿ ಗಟ್ಟಿ ಬೇಕು ಅಂತಂದರೆ ಇನ್ನೊಂದು 2 ಸ್ಪೂನ್ ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡಿಬಿಟ್ಟು ನೀವು ಈ ಥರ ಹಾಕಿದರೆ ಇನ್ನೊಂಚೂರು ಗಟ್ಟಿ ಆಗುತ್ತೆ. ನಾನು ಸಾಕು, ಯಾಕಂದರೆ ನಾನು ಡಿನ್ನರ್ಗೂ ಸೇರಿಸಿ ಮಾಡ್ತಾ ಇರೋದ್ರಿಂದ ಸಾಕು ಈ ಕನ್ಸಿಸ್ಟೆನ್ಸಿ ಅಂದ್ಬಿಟ್ಟು ಇಷ್ಟೇ ಹಾಕಿದೆ. ಇವಾಗ ಇದಕ್ಕೆ ಡಾರ್ಕ್ ಸೋಯಾ ಸಾಸು 1 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಹಾಗೆ ನೀರು ಹಾಕಿದ ಮೇಲೆ ಉಪ್ಪು ಸ್ವಲ್ಪ ಕಮ್ಮಿ ಆಗಿತ್ತು, ಹಾಗಾಗಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಮತ್ತೆ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು. ಸೊ ಇವಾಗ ಇದು ಸ್ವಲ್ಪ ಹೊತ್ತು ಬಾಯ್ಲ್ ಆದರೆ ಇನ್ನೊಂದು ಚೂರು ಕೂಡ ಗಟ್ಟಿ ಆಗುತ್ತೆ. ಚಿಲ್ಲಿ ಚಿಕನ್ ಆಲ್ಮೋಸ್ಟ್ ರೆಡಿ ಆಗಿದೆ. ಇನ್ನು ಸ್ವಲ್ಪ ಹೊತ್ತು ಮಾತ್ರ ಕುದ್ರೆ ಸಾಕು, ಇನ್ನೊಂದು ಚೂರು ಗಟ್ಟಿ ಆಗುತ್ತೆ. ಆವಾಗ ಕಂಪ್ಲೀಟಾಗಿ ಆಫ್ ಮಾಡಿಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಚಿಕನ್ ಪೀಸ್ ಎಲ್ಲ ಚೆನ್ನಾಗಿ ಬೆಂದಿದೆ, ತುಂಬ ಸಾಫ್ಟ್ ಸಾಫ್ಟಾಗಿ ಆಗಿದೆ. ಇವಾಗ ಸ್ವಲ್ಪ ಹೊತ್ತು ನಾನು ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಹಾಗೆ ಇದಕ್ಕೆ ಲಾಸ್ಟಿಗೆ ಚಿಲ್ಲೀಸ್ನೆಲ್ಲ ಹಾಕಬೇಕು. ನಾನು ಕ್ಯಾಪ್ಸಿಕಮ್ ತಂದಿಲ್ಲ, ಸೊ ನಿಮ್ಮ ಹತ್ರ ಕ್ಯಾಪ್ಸಿಕಮ್ ಇದ್ದರೆ ಕ್ಯಾಪ್ಸಿಕಮ್ ಹಾಕಿ, ಕ್ರಂಚಿಯಾಗಿರುತ್ತೆ. ಎಣ್ಣೆಲಿ ಫ್ರೈ ಮಾಡಿ. ನಾನು ಸ್ವಲ್ಪ ಸ್ಪೈಸಿ ಜಾಸ್ತಿ ಇರಲಿ ಅಂದ್ಬಿಟ್ಟು ಈ ಚಿಲ್ಲೀಸ್ನ ಹಾಕ್ತಾಯಿದ್ದೀನಿ. ಸೊ ನಿಮಗೆ ಯಾವ್ದು ಬೇಕೋ ಅದನ್ನು ಚೂಸ್ ಮಾಡ್ಕೊಳ್ಳಿ. ಸೊ ಇವಾಗ ಇದನ್ನೆಲ್ಲ ನಾನು ಈ ರೀತಿ ಚಾಪ್ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ಚಾಪ್ ಮಾಡಿಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ರುಚಿಯಾಗಿ ಕೂಡ ಇರುತ್ತೆ. ಸೊ ಇದ್ರ ಜೊತೆಗೆ ನೀವು ಗಾರ್ಲಿಕ್ನ ಬೇಕಾದರೂ ಕೂಡ ಸಿಪ್ಪೆ ಸುಲಿದ್ಬಿಟ್ಟು ಸಣ್ಣ ಸಣ್ಣದಾಗಿ ಚಾಪ್ ಮಾಡಿಬಿಟ್ಟು ಇದ್ರ ಜೊತೆಗೆ ಶುಂಠಿ ಕೂಡ ಅಷ್ಟೇ ಉದ್ದುದ್ದಕ್ಕೆ ಚಾಪ್ ಮಾಡಿಬಿಟ್ಟು ನೀವು ಹಾಕಿದರೆ ಇನ್ನೂ ರುಚಿಯಾಗಿರುತ್ತೆ. ಸೊ ನಾನು ಇವಾಗ ವೈಟ್ ಕುಷ್ಕ ರೆಡಿ ಆಗಿದೆ, ಅದನ್ನು ತೆಗೆದು ಇನ್ನೊಂದು ಸೈಡ್ ಇಡ್ತಾಯಿದ್ದೀನಿ. ಈಗ ಹಸಿಮೆಣ್ಸಿನ್ಕಾಯಿ ಎಲ್ಲ ಚಾಪ್ ಮಾಡಿದಾಗಿದೆ ಅಲ್ಲ, ಇವಾಗ ಇದಕ್ಕೆ ಒಗ್ಗರಣೆ ಒಂದು ಹಾಕ್ಬಿಟ್ರೆ ಚಿಲ್ಲಿ ಚಿಕನ್ ರೆಡಿ ಆಗಿಬಿಡುತ್ತೆ. ಈಗ ನಾನು ಒಂದು ತಡ್ಕ ಪ್ಯಾನ್ ತೊಗೊಂಡಿದ್ದೀನಿ. ಸೊ ಅದಕ್ಕೆ ನಾನು ಇವಾಗ ಒಗ್ಗರಣೆನ ಹಾಕ್ತೀನಿ. ನಾನು ಇಲ್ಲಿ ಮಸ್ಟರ್ಡ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಆಪ್ಷನಲ್, ನಿಮ್ಗೆ ಯಾವ ಎಣ್ಣೆ ಬೇಕೋ ಅದು ಯೂಸ್ ಮಾಡ್ಕೊಳ್ಳಿ. ಸೊ ನನ್ನ ಹತ್ರ ಲಾಸ್ಟ್ ಉಳಿದಿದ್ದು <laughs> ಮಸ್ಟರ್ಡ್ ಆಯಿಲ್ ಅಷ್ಟೇ. ಸೊ ಹಾಗಾಗಿ ಅದರಲ್ಲೇ ಒಗ್ಗರಣೆ ಹಾಕೋಣ ಅಂತ. ಮಸ್ಟರ್ಡ್ ಆಯಿಲ್ ಏನಾಗಲ್ಲ, ಒಂಚೂರು ನೀವು ಚೆನ್ನಾಗಿ ಕಾಯಿಸ್ಬಿಟ್ಟು ಆ ಥರ ಅದಾದಮೇಲೆ ನೀವು ಈ ಥರ ಹಸಿಮೆಣ್ಸಿನ್ಕಾಯಿ ಏನು ಹಾಕಬೇಕು ನೋಡಿ, ಅದನ್ನು ಹಾಕಿದರೆ ಆ ಫ್ಲೇವರ್ ಅಥವಾ ಸ್ಮೆಲ್ ಆಗಲಿ ಬರಲ್ಲ. ಸೊ ಇವಾಗ ಎಣ್ಣೆ ಒಂದು ಸ್ವಲ್ಪ ಕಾದಿದ ಮೇಲೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ದೀನಿ. ನಾನು ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿಲ್ಲ. ಸೊ ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ. ಸೊ ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ ಎಣ್ಣೆಯಲ್ಲಿ. ಈ ಥರ ಮಾಡೋದ್ರಿಂದ ಖಾರ ಕೂಡ ಕಮ್ಮಿ ಆಗುತ್ತೆ ಮತ್ತು ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ಸೊ ಇವಾಗ ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿದೆ. ನಿಮ್ಗೆ ಇನ್ನೂ ತಿಕ್ ಬೇಕಂತಂದರೆ ಇನ್ನೊಂದು ಚೂರು ಕೂಡ ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ. ಅಂದರೆ ನೀರಲ್ಲಿ ಮಿಕ್ಸ್ ಮಾಡಿ ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ. ಇವಾಗ ಇದು ರೆಡಿ ಆಗಿದೆ ನೋಡಿ. ಇದ್ರ ಮೇಲೆ ಲಾಸ್ಟ್ ನಾನು ಇದಕ್ಕೆ ತಡ್ಕ ಹಾಕ್ತಾಯಿದ್ದೀನಿ. ಫೈನಲಾಗಿ ಚಿಲ್ಲಿ ಚಿಕನ್ ರೆಡಿ ಆಗಿದೆ. ಸೊ ಇದೇ ರೀತಿ ನಿಮ್ಮ ಮನೇಲಿ ಮಾಡಿಬಿಟ್ಟು ಎಲ್ಲನೂ ಊಟಕ್ಕೆ ಕರೀರಿ, ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ಇದನ್ನು ನಾನು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಇದಾದಮೇಲೆ ಸರ್ವ್ ಮಾಡ್ತೀನಿ. ಸರ್ವ್ ಮಾಡಿದ್ಮೇಲೆ ಹೇಗಾಯಿತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಡುಗೆ ಆಗಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಹೊರಗಡೆ ಹೋದರೆ ಸ್ವಲ್ಪ ಸಮಾಧಾನ. ಯಾಕಂದರೆ ತುಂಬ ಬೆವರ್ತಾ ಇರುತ್ತಲ್ವ, ಹಾಗಾಗಿ ಹೊರಗಡೆ ಹೋಗ್ಬಿಟ್ಟು ಹೋಗಿ ಬಟ್ಟೆ ಆದರೂ ಒಣಗ್ಸೋಣ ಸ್ವಲ್ಪ ಹೊತ್ತು ಅಂತ ಅಂದ್ಕೊಂಡೆ. ನೋಡಿದ್ರೆ ಮಳೆ ಬರೋಕ್ಕೆ ಶುರುವಾಯಿತು. ಸರಿ, ಸ್ವಲ್ಪ ನೀರಾದರೂ ಕುಡಿಯೋಣ ಅಂದ್ಬಿಟ್ಟು ನೀರು ಕುಡಿತಾ ಇದ್ದೀನಿ. ತುಂಬ ದಾಹ ಆಗುತ್ತೆ. ಎಷ್ಟೇ ಮಳೆ ಬಂದರೂ ಕೂಡ ಸೆಕೆ ಅಂತೂ ಕಮ್ಮಿ ಆಗ್ತಾನೇ ಇಲ್ಲ. ಓಕೆ, ಇವಾಗ ಪ್ಲೇಟಿಂಗ್ ಮಾಡ್ತಾಯಿದ್ದೀನಿ. ಸೊ ಫೈನಲ್ ಆಗಿ ಹೇಗಿದೆ ಅಂತ ನೋಡಿ. ಎರಡು ಲೆಗ್ ಪೀಸ್ ಹಾಕಿ ನಾನು ಗ್ರೇವಿನ ಹಾಕ್ತಾಯಿದ್ದೀನಿ. ತುಂಬ ನೋಡೋಕೆ ಮಾತ್ರ ಚೆನ್ನಾಗಿದೆ ಅಂತ ಅಂದ್ಕೊಳ್ಬೇಡಿ, ತಿನ್ನೋಕ್ಕಂತೂ ತುಂಬ ಸಖತ್ತಾಗಿತ್ತು. ಸೊ ಇದಾಗಿತ್ತು ನನ್ನ ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ, ರೆಸಿಪಿ ಇಷ್ಟ ಆದರೆ ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಸೊ ಟ್ರೈ ಮಾಡಿಬಿಟ್ಟು ಹೇಗಾಯಿತು, ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.